ಖಾಸಗಿ ಹಾಗೂ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಮರುಪಾವತಿಸುವಂತೆ ರೈತರಿಗೆ ನೋಟಿಸ್ ನೀಡುತ್ತಿದ್ದು ಅದನ್ನು ತಡೆ ಹಿಡಿಯುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಉಚ್ಚಮನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಜಗಲಪಟ್ಟಣದ ತಾಲೂಕು ಕಚೇರಿ ಎದುರು ಸೋಮವಾರ ಪ್ರತಿಭಟಿಸಿದರು ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಎದುರು ಜಮಾಯಿಸಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರಿಗೆ ಮನವಿ ಸಲ್ಲಿಸಿದ್ರು

ಇದೇ ವೇಳೆ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್ ಮಾತನಾಡಿದ ಅವರು ಗೌಡಗೊಂಡನಹಳ್ಳಿ ಗ್ರಾಮದ ರೈತನೊರವನಿಗೆ ಖಾಸಗಿ ಟ್ರಾಕ್ಟರ್ ಫೈನಾನ್ಸ್ ಕಂಪನಿಯು ಸಾಲ ಮರುಪಾವತಿಸದ ಹಿನ್ನೆಲೆಯಲ್ಲಿ ದೌರ್ಜನ್ಯದಿಂದ ಪೊಲೀಸರಿಂದ ಹುಬ್ಬಳ್ಳಿ ನ್ಯಾಯಾಲಯಕ್ಕೆ ಕರೆದೊಯ್ದಿದ್ದು ಖಂಡನೀಯವಾಗಿದ್ದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಂಡು ಬಂದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಖಾಸಗಿ ಫೈನಸ್ನವರು ನಮ್ಮ ರೈತರ ಮೇಲೆ ಅತಿಯಾದ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ ನಮ್ಮ ಗೌಡ್ಗುಣ್ಣ ಗ್ರಾಮದ ಒಬ್ಬ ರೈತ ಒಂದು ಟ್ಯಾಕ್ಟರ್ನ ಖರೀದಿ ಮಾಡಿರ್ತಾನೆ ಅವನ್ನ ಯಾವುದೇ ಒಂದು ನೋಟಿಸ್ ಕೂಡ ನೀಡದೆ ಒಂದು ಎರಡು ನೋಟಿಸ್ ನೆಪ ಮಾತ್ರಕ್ಕೆ ಕೊಟ್ಟು ಅವರನ್ನು ರಾತ್ರಿ ಮಲಗಿದಾಗ ಅವ್ರನ್ನ ಮಲಗೂ ಕೂಡ ಅವರಿಗೆ ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಹೇಂದ್ರ ಫೈನಸ್ನವರು ಮಾಡಿದ್ದಾರೆ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಏನಪ್ಪಾ ಅಂತಂದ್ರೆ ನಮ್ಮ ಗ್ರಾಮಕ್ಕೆ ಬೆಳಿಗ್ಗೆ ಆರು ಗಂಟೆಗೆ ಪೊಲೀಸ್ ಸಿಬ್ಬಂದಿಯವರು ಬಂದು ತಮ್ಮ ರೈತ ತನ್ನ ಎಂಟಿ ಮಕ್ಕಳ ಜೊತೆ ಮಲಗಿರುವಾಗ ಅವರನ್ನು ಎಬ್ಬಿಸಿ ಬಂದು ಅವರನ್ನು ಹುಬ್ಳಿ ಕೋರ್ಟಿಗೆ ಹಾಕುವಂತ ಕೆಲಸವನ್ನ ಈ ಖಾಸಗಿ ಫೈನೆನ್ಸ್ ಆಗಿರೋ ಮಹೇಂದ್ರ ನವರು ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ರಕ್ಷಣಾ ಸಿಬ್ಬಂದಿಗಳು ನಮ್ಮ ರೈತರಿಗೆ ಏನು ರಕ್ಷಣೆ ಕೊಡ್ತೀವಿ ಅಂತಂದರು ಅವರೇ ನಮ್ಮ ರಕ್ಷಣಾ ಸಿಬ್ಬಂದಿಗಳು ಬೆಳಿಗ್ಗೆ ಆರು ಗಂಟೆಗೆ ಒಬ್ಬ ರೈತರನ್ನ ಬಂಧಿಸಿ ಕೋರ್ಟ್ ಎಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಇದೇ ರೀತಿ ನಮ್ಮ ರೈತರನ್ನು ಒಕ್ಕಲಭಿಸುವ ಕೆಲಸವನ್ನ ಖಾಸಗಿ ಫೈನೆನ್ಸ್ನವರು ಮಾಡ್ತಾ ಇದ್ದಾರೆ ಇದೇ ರೀತಿ ನಮ್ಮ ರೈತರಿಗೆ ಖಾಸಗಿ ಪೈನ ಅತ್ಯಂತ ಕಿರುಕುಳವನ್ನು ಕೊಡ್ತಿದ್ದಾರೆ ಆದ್ದರಿಂದ ಇವತ್ತು ತಾಲೂಕ್ ದಂಡಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ ತಾಲೂಕ್ ದಂಡಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ರೈತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ಖಂಡಿಸಿ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಮೂಲಕ ವಿನತಿಯನ್ನ ಮಾಡಿಕೊಡ್ತಿದ್ದೀನಿ ಇದೇ ರೀತಿ ನಮ್ಮ ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಿರ್ತಕ್ಕಂಥ ಖಾಸಗಿ ಪೈನಿ ಇದೇ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಮಾತನ್ನ ಹೇಳಿಕೆ ಇಷ್ಟಪಡ್ತಾ ಇದೀನಿ ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ చిరంజీవి తాలూకు ప్రధాన కార్యదర్శి రజనహిరాజు రైత ముఖండ ఎంశరణప్ప సేరదే రైత ముఖండ ಸೇರಿದಂತೆ మతితరరు మరీ పాల్గొండిద్దరు कि पहले स्वर्ग के